ವಿಧಿ ಬರೆದಂತಪ್ಪುದು ಇವಳಿಗೆ ವಿಧಿ ಅಪ್ಪ ನಾನು.
ಹಾ, ಇದು ಎಂತ ಕತೆ ಮಾರ್ರೆ?
ಏನ ಏ
ಅಲ್ಲ, ತಕೊಳ್ಬೇಕಾದಂತ ಮಾತು ಎಲ್ಲ ಸರಿ.
ಏನ ಇದು ನನ್ನ ಸಭೆ, ಇದು ನನ್ನ ಸಭೆ.
ಅಲ್ಲ, ಅದು ಯಾರು ಹೇಳಿದ್ರು ಮಾರ್ರೆ?
ಇಲ್ಲಿ ಸೇರಿದ ಜನ ನನ್ನವರು.
ಹೌದಪ್ಪ, ನಂಗೆ ಗೊತ್ತಿಲ್ವ ಮಾರ್ರೆ?
ನನ್ನವರ ಎದುರಿನಲ್ಲಿ ಅಪ್ಪ ಹೆಚ್ಚೋ ಗಂಡ ಹೆಚ್ಚು ಅಂತ ಕೇಳಿದ್ರೆ ಗಂಡ ಹೆಚ್ಚು ಅಂತ ಹೇಳುವುದಕ್ಕೆ ಎಷ್ಟು ಧೈರ್ಯ, ಎಷ್ಟು ಧೈರ್ಯವ, ಎಷ್ಟು ಧೈರ್ಯವ!
ಹಾ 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 ಇಲ್ಲ ಮಾರ್ರೆ, ನಾನು ಎಂತ ಹೇಳ್ದೆ ಮಾರ್ರೆ? ನಾ ಬಂದದ್ದು ಈಗ ಮಾರ್ರೆ, ನಾನು ಎಂತ ಹೇಳ್ದೆ ಮಾರ್ರೆ? ಈಗ ಬಂದದ್ದಷ್ಟೇ ಇಷ್ಟು ಧೈರ್ಯ ನಂಗೆ ಎಂತ ಎಂತ ನಂಗೆ ಎಂತ ಜೋರು ಮಾರ್ರೆ?
ತಕ್ಷಣ ಹೊರಡಬೇಕು ನೀನು.
ಅಡ್ಡಿಲ್ಲ ಮಾರ್ರೆ, ಅಷ್ಟೇನು
ಅಧಿಕ ಪ್ರಸಂಗಿ ಹೊರಡಬೇಕು ಅಂತಾದ್ರೆ ಹೊರಟು ಬಿಡುವುದಾ? ಎಲ್ಲಿಗೆ ಅಂತ ಕೇಳುವ ಪ್ರಶ್ನೆಯೇ ಇಲ್ವಾ?
ಅಯ್ಯೋ ದೇವರೇ, ಒಡೆಯ, ನಾನು ಹಾಗೆ ಕೇಳ್ತಾ ಇದ್ದೆ ಒಡೆಯ. ಹಾಗೆ ಕೇಳಿದ್ರೆ ಅದು ಅಧಿಕ ಪ್ರಸಂಗಿತನ ಅಂತ ಆಗೋದಿಲ್ವೇ?
ನೀ ಇನ್ನೂ ಮತ್ತು ಹೊಸದಾಗಿ ಅಧಿಕ ಪ್ರಸಂಗಿ ಎನ್ನುವ ಹಳೆ ಪಟ್ಟಿಯನ್ನು ಹೊತ್ಕೊಂಡು ತಿರುಗುವುದುಂಟೇನ? ನೀನು ಅಂತಲ್ಲ, ನಿನ್ನ ಸಾಲೇ ಅದು.
ಅದು ನೀವಿರುವಾಗ ನಾವು ಹಾಗೆಲ್ಲ ಸರಿಯಾಗುವುದಿಲ್ಲ ಅಂತ ಹಾಗೆಲ್ಲ ನಿಮ್ಮ ಎದುರುಗಡೆ ಅದೆಲ್ಲ ಸರಿ.
ನೀವಿರುವಾಗ ನಾನು ಅಂದ್ರೆ ನಾನೇ ದೊಡ್ಡ ಅಧಿಕ ಪ್ರಸಂಗಿ ಅಂತ.
ನಾ ಹಾಗೆಲ್ಲ ಬಾಯ್ಬಿಟ್ಟು ಹೇಳ್ತೇನೆ.
ಕೇಳ, ಸುಮ್ಮನೆ ಸಿಟ್ಟು ಬಂದದ್ದಲ್ಲ ನನಗೆ.
ಎಂತ ಆಯ್ತಾ?
ಹೆಮ್ಮಕ್ಕಳನ್ನ ಸಭೆಗೆ ಕರೆಸಿದೆ.
ಅಡ್ಡಿಲ್ಲಪ್ಪ.
ಹೆಣ್ಣಿನ ಬದುಕಿನ ಶ್ರೇಷ್ಠತೆ ಎನ್ನುವುದು ನಿರ್ಧಾರವಾಗುವಲ್ಲಿ ಗಂಡ ಹೆಚ್ಚೋ ತಂದೆ ಹೆಚ್ಚೋ ಎನ್ನುವಂತಹ ಪ್ರಶ್ನೆ ಕೇಳಿದೆ.
ಹಾ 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 ಹಾ
ಎರಡು ಜನ ಹೆಮ್ಮಕ್ಕಳು ಹಿರಿಯವರು ತಂದೆಯೇ ಹೆಚ್ಚು ಅಂತ ಹೇಳಿದ್ರು.
ಹಾ ಹಾ ಹಾ
ಮೂರನೆಯವಳಿದ್ದಾಳಲ್ಲ ಅವಳು ಅವಳು
ಅವಳು
ಗಂಡನೇ ಹೆಚ್ಚು ಅಂತ ಹೇಳ್ತಾಳೆ.
ಮತ್ತೆ ಹೇಳದೆ ಇರ್ತಾಳ, ಸರಿ ಉಂಟದು. ಹಾಗೆ ಹೇಳ್ತಾ ಅಲ್ಲಲ್ಲ, ಹಾಗೆ ಹೇಳ್ಬಾರ್ದಿತ್ತು. ಮತ್ತೆ ನೀವು ಅಪ್ಪಯ್ಯಾಗಿ ನೀವು
ಉಗ್ರಸೇನನಿಗಿಂತ ಯಾವತ್ತ ಬರುವ ಗಂಡ ಹೆಚ್ಚಾಗುವುದಕ್ಕೆ ಹೇಗಾಗ್ತದೆ?
ಮತ್ತೆ ಈ ನಿಮ್ಮ ಮನೆಗೆಲ್ಲ, ಈ ನಾಡಿಗೆ ನೀವು ಹೆಚ್ಚು. ಈ ನಾಡಿಗೆ ನೀವು
ನಾನು ಹೆಚ್ಚಿನವ, ನಾಡಿಗೆ ಹೆಚ್ಚು ಅಂತಲ್ಲ.
ಹೆಚ್ಚೆ ನೀವು.
ಹೇ, ಈಗ ಯೋಚನೆ ಮಾಡ್ತಾ ಇದ್ದೇನೆ, ಅವಳಿಗೆ ತಕ್ಕ ಮಾತಾಡಬೇಕು.
ಓಹೋ, ಹಾ ಹಾ ಹಾ, ಅದಕ್ಕೆ
ಹೇಳಿದ್ದೇನೆ ಅವಳಲ್ಲಿ, ಶಟನನ್ನ ತಂದು ನಿನಗೆ ಮದುವೆ ಮಾಡಿಸ್ತೇನೆ, ಏನು ಮಾಡ್ತಿ?
ಹಾ ಹಾ ಯಾರ?
ಶಟ ಬೇಡುವ ಭಿಕ್ಷುಕ.
ಹಾ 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 ಹಾ
ನಿನ್ನಲ್ಲಿ ನೀನು ಹೆಂಡತಿ ಹತ್ರ ಅಪ್ಪ ಹೆಚ್ಚ ಗಂಡ ಹೆಚ್ಚ ಅಂತ ಕೇಳಿದ್ರೆ ಏನು ಹೇಳ್ತಾಳ ಅವಳು?
ಯಾ, ನನಗೆ ಗೊತ್ತಿಲ್ಲ, ಕೇಳಲಿಲ್ಲ ನಾನು.
ಕೇಳಬೇಡ, ಕೇಳಿದ್ರೆ ತಂದೆಯೇ ಹೆಚ್ಚು ಅಂತ ಹೇಳತಕ್ಕದ್ದು.
ಹಾ ಹಾ ಹಾ
ಇದು ಹೀಗೆ ಅಂತ ನಿರ್ಧಾರ ಮಾಡುವ ಇಲ್ಲಿ ನಾನು.
ಆಯ್ತು ಮಾರ್ರೆ.
ಏಯ್, ಹಿಂದೆ ಮುಂದೆ ನೋಡಬೇಡ, ಹೋಗು
ಓ, ಎಲ್ಲಿಗಂತ ಕೇಳ್ಬೋದು?
ತಿರುಗಾಡುವುದಕ್ಕೆ, ತಿರುಗಾಟಕ್ಕೆ.
ಹಾ ಹಾ
ಕಾಲು ಸರಿ ಇಲ್ಲದ, ಕೈ ಸರಿ ಇಲ್ಲದ, ರೂಪವೇ ಇಲ್ಲದ, ನೋಡಲಿಕ್ಕಾಗದ, ಅಂಗವಿಹೀನ, ಅಷ್ಟಾವಕ್ರ ಕುರೂಪಿ, ದಟ್ಟ ದರಿದ್ರ ಶಟನನ್ನ ಕರೆತ.
ಹಾ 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 ಅದು ಭಿಕ್ಷುಕರನ್ನ ನಾನು ಕರ್ಕೊಂಡು ಬರ್ಬೇಕು.
ಭಿಕ್ಷುಕರನ್ನ ಹೌದು.
ತುಂಬಾ ಕಷ್ಟ ಆಗ್ತದೆ ಒಡೆಯ.
ಯಾಕೆ?
ಯಾಕೆಂದ್ರೆ ನಮ್ಮ ನಾಡಿನಲ್ಲಿ ನೀವಿರುವಾಗ ಮತ್ತೆ ಭಿಕ್ಷುಕರು ಇದ್ದಾರೆ ಇಲ್ಲಿ? ಇರ್ಲಿಕ್ಕೆ ಉಂಟ? ಭಾರಿ ಕಷ್ಟ ಮಾರ್ರೆ, ಛೆ, ಕಷ್ಟ ಆಯ್ತು ಇದು.
ಇಲ್ಲೋಡ ಇಲ್ಲೋಡ, ಎಂತ ನೀನು?
ಹಾ. ಅಲ್ಲ, ನಮ್ಮ ನಾಡಿನಲ್ಲಿ
ನೀವಿರುವಾಗ ಬೇರೆ ನಾನು ಬೇಡವಲ್ಲ.
ಅಲ್ಲ ಮಾರ್ರೆ, ಹಾಗಲ್ಲ. ಇಲ್ಲಿ ನೀವು ಅಧಿಕಾರಿ ಆದ ಮೇಲೆ ನಮ್ಮ ನಾಡಿನಲ್ಲಿ ಒಬ್ಬರಾದ್ರೂ ಭಿಕ್ಷುಕರಿದ್ದಾರಾ? ಇರ್ಲಿಕ್ಕೆ
ನನ್ನ ಆಡಳಿತ ವ್ಯವಸ್ಥೆಯಲ್ಲಿ ಭಿಕ್ಷುಕ ಇರುವುದಕ್ಕೆ ಸಾಧ್ಯವ?
ಸಾಧ್ಯವೇ?
ಗೊತ್ತುಂಟು, ಇರ್ಲಿಕ್ಕಿಲ್ಲ. ನಮ್ಮ ನಾಡೇ ಆಗ್ಬೇಕು ಅಂತಿಲ್ಲ, ಬೇರೆ ನಾಡು, ಆಚೀಚೆ ನಾಡು ಹೋಗಿ ಹುಡುಕು.
ಹಾ,
ನಾನು ಹೇಳಿದ ಹಾಗೆ ಇರುವ ಒಬ್ಬರನ್ನ ಕರೆತ.
ಆಯ್ತು ಮಾರ್ರೆ. ಒಡೆಯ
ಮತ್ತೆ ಎಂತದ ನಿಂದದು?
ಅಲ್ಲ ಮಾರ್ರ, ನಂಗೆ ನೀವು ಕರ್ಕೊಂಡು ಬರೋದು ದೊಡ್ಡದಲ್ಲ ಮಾರ್ರ.
ಹಾಗೆ ಕರ್ಕೊಂಡು ಬಾ. ಹ್ಮ್ ಹ್ಮ್
ಈಗ ನಾ ತಿರ್ಗಾಟ ಹೋಗ್ತಾ ಇದ್ದೇನೆ, ನಿನ್ನ ಪ್ರಯಾಣಕ್ಕೆ ಶುಭವಾಗಲಿ ಅಂತ ಹೇಳಿದ್ರೆ ಖರ್ಚಿಗೆ ಯಾರು ಕೊಡೋರೆ? ಖರ್ಚು ಕೊಡ್ತೇನೆ, ಹೋಗ್ ಮಾರ್ರೆ ಅಂತ.
ಮೊನ್ನೆ ದಿನ ಅವನಿಗೆ ಕೊಡುವ ಸಂಬಳವೇ ಹೆಚ್ಚುಂಟು ಅಂತ ಯಾರು ಹೇಳಿದ ಹಾಗೆ.
ಯಾರು ನನಗ?
ಹೌದು,
ಇಲ್ಲಪ್ಪ, ನೀವು ಅಲ್ಲಿಂದ ಅಲ್ಲಿಗೆ ಅಷ್ಟೇ.
ಅಲ್ಲಿಂದಲ್ಲಿಗಲ್ಲ. ಏ, ರಾಜಕಾರ್ಯವನ್ನು ಹೊತ್ತು ಹೋಗುವಂತ ನಿನಗೆ ಯಾವ ಕಾರಣಕ್ಕೂ ಕಡಿಮೆ ಆಗಲಿಕ್ಕಿಲ್ಲ.
ಹಾ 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 ಹಾ.
ಹೋಗು, ಭಂಡಾರಿ ಅವರು ಇರ್ತಾರೆ, ಹೋಗಿ ಕೈ ಕೊಡು, ತೆಗೆದು ತೆಗೆದು ಕೊಡ್ತರು.
ಯಾರ ಭಂಡಾರ?
ಹೌದು.
ಎಂತಪ್ಪ, ಅವರೇ ಖರ್ಚಿಗಿಲ್ದೆ ಎಂತೋ ಮಾಡ್ತಿದ್ರ.
ಯಾಕ
ನಾಲ್ಕು ಹೇಳಿದ್ರಂತೆ
ನೀನು ಯಾರ ಸುದ್ದಿ ಹೇಳುವುದ?
ಇದ್ರ ಭಂಡಾರ.
ನಮ್ಮ ಭಂಡಾರಿಯವರು ಹಾಗಲ್ಲ,
ಹಾ,
ಬಾಚಿ ಬಾಚಿ ಕೊಡುವವರು ಅವರು.
ಯಾರೋ ಧರ್ಮಕ್ಕೆ ಕೊಟ್ರೆ
ಕೇಳೋಣ, ನಿನ್ನ ನಿರೀಕ್ಷೆಯಲ್ಲಿರ್ತೇವೆ.
ಆಯ್ತು ಮಾರ್ರೆ, ಆಯ್ತು ಆಯ್ತು. ಯಾರಿಗೆ ಬೇಕು ಮಾರ್ರೆ ಈ ರಗಳೆ ಇದು?
ಮತ್ತೆ ಹೇಗಿದ್ದೀರಿ?
ಎಲ್ಲ ಹೇಗಿರುವುದಲ್ಲ ಮಾರ್ರೆ, ಈ ದೊಡ್ಡವ್ರ ಮನೆ ಕೆಲ್ಸಕ್ಕಿರುವುದು ಕೆಲಸ ತೊಲಗು ಬೇಡ ನೋಡಿ.
ಅವ್ರು ಎಂತ ಉಂಟಲ್ಲ ಮಾಡ, ಒಳ್ಳೆ ಸಂಬಳ ಕೊಡುದಿಲ್ವಾ?
ಎಂತ ಸಂಬಳ ಮಾರ್ರೆ, ಅವರು ಕೊಟ್ಟಿದ್ದಪ್ಪ ಉಂಟು, ಬರ್ದು ಬರ್ದಿರ್ತಾರೆ ಬಿಟ್ರೆ ಆ ಖರ್ಚಿಗೆ ಬೇಕಾದಷ್ಟು ತಗೊಂಡಿದ್ದ ಪ್ರಶ್ನೆ ಬೇರೆ.
ಹಾ
ಆದ್ರೆ ಒಂದಾರು ಸ್ವಸೂತ್ರ ಉಂಟ ಮಾರ್ರೆ.
ಹಾ
ಅಲ್ಲ, ಈಗ ಹೋಗಿ ಹೋಗಿ ಗಂಡ ಹೆಚ್ಚ ಅಪ್ಪನ ಹೆಚ್ಚ ಕೇಳಿದ್ರೆ ಎಂತ ಹೇಳುದು ನಾನು?
ಹಾ ಹಾ
ಅಲ್ಲ, ಈಗ ನನ್ನ ಹೆಂಡತಿ ಇದ್ದವಳು ಹೋಗಿ ನಾನು ಅವಳ ಹತ್ರ ಕೇಳಿದ್ರೆ ನಿನ್ನ ಅಪ್ಪ ಹೆಚ್ಚ ನಾ ಹೆಚ್ಚ ಕೇಳಿದ್ರೆ ನನ್ನ ಹೆಂಡತಿ ಹೇಳುದು ನಾನೇ ಹೆಚ್ಚು ಅಂತ, ಗಂಡನೇ ಹೆಚ್ಚು ಅಂತ.
ಹಾ ಹಾ. ಹೌದಾ? ಹಾಗೆ ಹೇಳ್ಬೇಕಲ್ಲ.
ನಾ ಹೆಚ್ಚಲ್ವಾ ಭಾಗವತ್ರೆ?
ಹಾ,
ನಾನು ಹೆಚ್ಚಲ್ವಾ?
ಇದ್ದದ್ದು ಹೆಚ್ಚ.
ಅದಲ್ಲ, ನನ್ನ ಹೆಂಡತಿಗೆ ನಾನು ಹೆಚ್ಚು ಅಂತ. ಹೌದು, ಈ ಮಾರ್ರೆ ಇದು ಸುಧಾರಿಸೋದು ಭಾರಿ ಕಷ್ಟ ಐತೆ. ಎಂತ ಸಾವುದು ಈಗ ಎಲ್ಲಿ ಹುಡ್ಕುವುದು ಹೋಗುದು ಭಿಕ್ಷುಕರನ್ನ?
ಅದೇ ಅಲ್ಲ,
ನೋಡುವ ಖರ್ಚಿಗೆ ಹಂಗೂ ಕೊಟ್ಟಿದ್ದಾರ ತಿರ್ಗಾಟ ಮಾಡ್ಲಿಕ್ಕೇನ?
ಎಂತೆಲ್ಲ ಕಷ್ಟ ಅದು ಹುಡುಕುದು.
ಅಂದ್ರೆ ನಾನು ಹೆಚ್ಚಿಗೆ ಭಿಕ್ಷುಕರೊಟ್ಟಿಗೆ ಇರುವುದಂತ ಹೇಳುದಾ? ನೀವು ಒಳ್ಳೆ ಕೊಂಕಿನ ಮಾತಾಡ್ತೀರಿ ಭಾಗವತ್ರೆ, ಇದೆಲ್ಲ ಸರಿ ಗೊತ್ತಾಗಿ ನೋಡುವ ಪ್ರಯತ್ನ ನಮ್ಮದು, ಫಲ ಕೊಡುವ ದೇವರು ಇದ್ದಾನಲ್ಲ, ಒಂದು ತಿರ್ಗಾಟ ಮಾಡ್ತಾನೆ ನೋಡುವ.
ನಿತ್ತ ಗುರು ಶಾಪದ್ಯು ಶಶಿಸೇನ ಸ್ವಂತ ರೂಪವ ಮರೆಸಿ ಭಿಕ್ಷುಕನ ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿಯಿಲ್ಲದೆ ತೊಳಲಾಡುವರು. ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿಯಿಲ್ಲದೆ ತೊಳಲಾಡುವರು. ಹಾಲೋ ನೀರೋ ಹಾಲಾಹಲವೋ, ಹಾಲೋ ನೀರೋ ಹಾಲಾಹಲವೋ ಎನ್ನುತ್ತ ಕಾಲವ ಕಳೆಯುವರು, ನೆಲೆಯಿಲ್ಲದೆ ತೊಳಲಾಡುವರು. ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ, ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿಯಿಲ್ಲದೆ ತೊಳಲಾಡುವರು, ನೆಲೆಯಿಲ್ಲದೆ ತಾವು ಬಾಳುವರು.
ಅಯ್ಯೋ ಶಿವನೇ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ನೋ ಏನು, ಈ ಜನ್ಮದಲ್ಲಿ ಈ ರೂಪವನ್ನು ಹೊತ್ತು ಜೀವಿಸುವಂತಾಯ್ತಲ್ಲಪ್ಪ, ಆಯ್ತಲ್ಲ. ಅಲ್ಲ, ಯಾರು ಊಟ ಮಾಡುವಾಗ ನಾನು ಯಾರ ಹೊಟ್ಟೆಯನ್ನು ಕಸಿದಿದ್ನೋ ಏನು, ಆ ಕಾರಣಕ್ಕೆ ಇವತ್ತು ತುತ್ತು ಅನ್ನಕ್ಕಾಗಿ ಮನೆ ಮನೆ ಬೇಡುವ ಸ್ಥಿತಿ ಬಂದು ಹೋಯ್ತಲ್ಲ ದೇವರೇ.
ಓ
ಅಲ್ಲ, ಯಾರು ಊಟ ಮಾಡುವಾಗ ಅವರ ಅನ್ನಕ್ಕೆ ವಿಷ ಹಾಕಿದ್ನೋ ಏನೋ, ಆ ಪರಿಣಾಮ ಎನ್ನುವುದು ನನ್ನ ದೇಹದಲ್ಲೆಲ್ಲ ವಿಷವೇ ತುಂಬಿಕೊಂಡಿದೆ. ಹಾಗಾಗಿ ಈ ಹಾಳು ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕಾಗಿ ಬೇಡುವುದು ಬಿಟ್ಟರೆ ಬೇರೆ ದಾರಿ ಇಲ್ಲ. ನನ್ನ ಅಂಗಾಂಗವನ್ನು ನೋಡಿದರೆ ನನಗೇ ಹೇಸಿಗೆ ಉಂಟಾಗ್ತದೆ. ಆದರೆ ಏನು ಮಾಡುವ, ಸಾಯೋಣವೇ ಮನಸ್ಸಿಲ್ಲ. ಕಾರಣ ಏನು? ಈ ದೇಹವನ್ನು ಕೊಟ್ಟವ ಆ ಪರಮಾತ್ಮ. ಈ ಆತ್ಮ ಎನ್ನುವುದು ಪರಮಾತ್ಮನ ಪಾಲಿಗೆ ಸೇರುವರೆಗೂ ಈ ದೇಹವನ್ನು ಉಳಿಸಿಕೊಳ್ಳಬೇಕಾದ್ದು ನನ್ನ ಕರ್ತವ್ಯ ಅಲ್ಲವೇ? ಹಾಗಾಗಿ ಅಷ್ಟು ಕಾಲ ಈ ಹಾಳು ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕಾಗಿ ಮನೆ ಮನೆ ಬೇಡ್ತಾ ಇದ್ದೇನೆ. ಓ ಅಣ್ಣ, ಓ ಅಪ್ಪ, ಓ ಅಮ್ಮ,
ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವಾ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಅಯ್ಯೋ,
ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವಾ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಶಿವನೇ ಕಾಪಾಡೆಯ. ಓ ಅಕ್ಕ ಓ ಅಣ್ಣ, ಕಾಸೊಂದ ನೀಡಿರಣ್ಣ ಪರದೇಶಿಗೆ, ಕಾಸೊಂದ ನೀಡಿರಣ್ಣ ಓ ಅಣ್ಣ, ಓ ಅಕ್ಕ, ಓ ಅಯ್ಯ, ಓ ತಮ್ಮ, ಕಾಸೊಂದ ನೀಡಿರಣ್ಣ ಪರದೇಶಿಗೆ, ಕಾಸೊಂದ ನೀಡಿರಣ್ಣ. ಶಿವಪ್ಪ ಕಾಯೋದಂದ್ರೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ, ಕಾಪಾಡಯ್ಯ ಶಿವನೇ, ಕಾಪಾಡಯ್ಯ ಶಿವನೇ, ಕಾಪಾಡಯ್ಯ.
ಓ ಅಣ್ಣ, ಓ ಅಪ್ಪ, ಅಮ್ಮ,
ಇಲ್ಲ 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 ಇಲ್ಲ, ತಡಿ ತಡಿ ತಡಿ
ತಮ್ಮ, ದೇವರು ಒಳ್ಳೇದು ಮಾಡಲಿ ತಮ್ಮ,
ತಡಿ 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 ತಡಿ.
ಎಲ್ರಿಗೂ ಒಳ್ಳೇದಾಗ್ಲಪ್ಪ.
ಎಷ್ಟು ಬೇಕೋ ಅಷ್ಟು ಮಾಡ್ಕೋ. ಇಲ್ಲ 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 ಇಲ್ಲ,
ನಿನ್ಗ ದೇವ್ರು ಒಳ್ಳೆ ವಿದ್ಯೆ ಕೊಡ್ಲಪ್ಪ,
ನಿಂಗೆ ಸಮಯ ಕೊಡುವ ನಿನಗೆ ಕೊಡಿ. ಮತ್ತೆ ಯಾರು ಇಲ್ಲ ಇಲ್ವಾ?
ನಿನ್ಗ ದೇವ್ರು ಒಳ್ಳೇದು ಮಾಡ್ಲಣ್ಣ.
ಅಡ್ಡಿಲ್ಲ ಅಡ್ಡಿಲ್ಲ. ಮತ್ತೆ ಯಾರು?
100 ರೂಪಾಯಿ ಆಗ್ಲಪ್ಪ, ಆಗ್ಲಿ.
ನಿಮ್ದು ಎಷ್ಟಾಗ್ತದೆ? ಹಾ
ಎಲ್ಲರೂ ಕೊಡುವ ಮನಸ್ಸಿದ್ದವ್ರೆ, ಆದ್ರೆ ಏನ್ ಮಾಡುವ, ಎದ್ದು ಬರ್ಲಿಕ್ಕೆ ಆಗುದಿಲ್ಲ ಅಂತ ಅವ್ರಿಗೆ.
ಹಾ ಹಾ ಹಾ,
ಎದ್ದು ಬಂದ್ರೆ ಮತ್ತೆ ಅವ್ರಿಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಸ್ಥಳ ಇಲ್ಲಲ್ಲ, ಆದ್ರಿಂದ ಅಲ್ಲಿಂದೇ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆಗ್ಲಿ, ಅವರ ಆಶೀರ್ವಾದ ಎನ್ನುವುದೇ ನಮಗೆ ಶ್ರೀರಕ್ಷೆ ಅಲ್ಲವೇ?
ಹೌದಾ?
ಹಾಗಾಗಿ ಸಂತೋಷ. ಹಾ,
ಆಯ್ತಾ, ತಡೆ ಓಲಿ ಮತ್ತೆ ಎಂತ ತಡೆ ಮತ್ತೆ ಹೋಗ್ಬೇಕು. ಹಾ ಹಾ ಹಾ, ಅಡ್ಡಿಲ್ಲ ಮಾರ್ರೆ.
ಆಗ್ಲಪ್ಪ, ನಿಮ್ಗೆ ದೇವರು ಒಳ್ಳೇದು ಮಾಡಲಿ. 10 ಕೊಟ್ಟವ್ರಿಗೆ 100 ಆಗ್ಲಿ, 100 ಕೊಟ್ಟವ್ರಿಗೆ 1000 ಆಗ್ಲಿ, 1000 ಏನು ಕೊಡ್ಲಿಲ್ಲ, ಕೊಡುವ ಮನಸ್ಸಿದ್ದವರಿಗೆ ಲಕ್ಷ ಆಗ್ಲಿ ಅಂತ ನಾ ಬಯಸ್ತೇನಪ್ಪ.
ಅಡ್ಡಿಲ್ಲ. ಇದಕ್ಕ ನಾಳೆಗಾಗುವಷ್ಟು ಖರ್ಚು ಆಯ್ತಾ ಈಗ?
ನೋಡಪ್ಪ, ನನಗೆ ನಾಳೆ ಬೇಕು ಅಂತ ನಾನು ಇವತ್ತು ಬೇಡುವುದಲ್ಲ, ಇವತ್ತಿನ ಹೊಟ್ಟೆ ತುಂಬಿಸಿಕೊಳ್ಳಿಕ್ಕಾಗಿ ಬೇಡುವುದೇ ಬಿಟ್ರೆ ನಾಳೆ ಬೇಕು ಅಂತ ಬೇಡುವುದಲ್ಲಪ್ಪ.
ಹಾ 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 ಹಾ, ಸರಿಯಾಗುದಿಲ್ಲ ಅದು. ಹಾ ಹಾ, ತಗೋ, ಅದೊಂದು ತಗೋ.
ಬರುವ ವರ್ಷ ಅಡಿಕೆ ಬೆಳೆ ಒಳ್ಳೇದಾಗ್ಲಪ್ಪ.
ಹಾ, ಅಡಿಕೆ ಮೇಲೆ.
ಅಣ್ಣ, ಅವರೆಲ್ಲ ಕೊಡ್ತಾ ಇದ್ದಾರೆ, ಹೌದು ಪಾಪ, ಒಳ್ಳೇದಾಗ್ಲಮ್ಮ.
ಓ, ಹಾ ಹಾ, ಅಡ್ಡಿಲ್ಲ. ಅಲ್ಲ ಮರೆ, ಅಲ್ಲಿ ಹೋಗ್ತಿದ್ರು, ಅಲ್ಲಿ ಹೋಗ್ತಿದ್ರು.
ಆಗ್ಲಿ ಆಗ್ಲಿ ಅಣ್ಣ, ಅವರೆಲ್ಲ ಕೊಟ್ಟರು, ಸಂತೋಷ ಆಯ್ತು.
ಹಾ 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 ಹಾ,
ನೀನ್ ಮಾತ್ರ ಹಾಗೆ ಇದೆಯಲ್ಲ ಅಣ್ಣ, ಏನಾದ್ರೂ ದಾನ ಮಾಡಪ್ಪ.
ಯಾರ ನಾನ? ಯಾರ ನಾನ?
ಹಾ ಹಾ
ಸತ್ಯಗಳು ಹೇಳುವ, ನನಗೆ ಕೊಡ್ಬೇಕನ್ನುವಂತ ಆಸೆ ಇದ್ದಿತ್ತು, ಆದ್ರೆ ಕೊಡ್ಲಿಕ್ಕೆ ಏನಿಲ್ಲ.
ಹಾ,
ಅಲ್ಲ ಅಲ್ಲ ಅಲ್ಲಿ ಹೋಗ.
ಕೊಡುವ ಮನಸ್ಸುಂಟು, ಆದ್ರೆ ಕೊಡ್ಲಿಕ್ಕಾಗುದಿಲ್ಲ.
ಹಾ, ಇಲ್ಲ ಇಲ್ಲ ಇಲ್ಲ.
ಕೈಯಲ್ಲಿ ಏನೂ ಇಲ್ಲಂತಲ್ವಾ?
ಹೌದೌದೌದು.
ಯಾಕೆ ಬೇಸರ ಮಾಡ್ತೀಯಪ್ಪ ತಮ್ಮ?
ಹಾ,
ಆ ತಟ್ಟೆ ನೀವೆಲ್ಲ ಕೊಡಪ್ಪ.
ಅಂದ್ರೆ
ನಮ್ಮೊಟ್ಟಿಗೆ ಎಷ್ಟು ಜನ ಬಂದ್ರು ನಮಗೆ ಬೇಸರ ಇಲ್ಲ. ನಾವು ಹೊಟ್ಟೆಪಾಡಿಗಾಗಿ ಬೇಡುವುದಲ್ವಾ?
ಅಂದ್ರೆ
ನೀನು ನಮ್ಮ ಸಂಘಕ್ಕೆ ಸೇರಿಕೋ ಅಪ್ಪ, ತೊಂದರೆ ಇಲ್ಲ.
ಅಂದ್ರೆ ನಾನು ಬೇಡ್ಲಿಕ್ಕೆ ಬರ್ಬೇಕು ಅಂತ ಹೇಳುವುದು.
ಅಲ್ಲದೆ ನೀ ಹೇಳುವುದು ಬೇಡ, ನೀನು ಮಾಡಿದಾಗಲೇ ಗೊತ್ತಾಯ್ತು.
ಹಾ,
ನಾನು ಬೇಡಿದ್ದನ್ನು ನೀ ಯಾವಾಗ ತಕ್ಕೊಂಡೆ ನೋಡು, ಆವಾಗಲೇ ನನಗೆ ಗೊತ್ತಾಯ್ತು.
ಆ ಮಾರಾಯ, ಕಾಲು ಬಿದ್ದು ಹೋಗ್ಲಿ ಮಾರಾಯ, ನಿಂದು ಯಾರಿಗೆ ಬೇಕು ಮಾರಾಯ?
ನಿನಗೆ ಎಂತ ವಾರ್ತೆ
ಯಾಕೆ ಕಾಲು ಬಿದ್ದು ಹೋಗ್ಲಿ.
ಆಗ್ಲಿ, ಇವತ್ತು ಖರ್ಚಿಗೆ ಸಾಕದು.
ಅಂತ ಹಾ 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 ಹಾ
ಬೇಸರ ಇಲ್ಲಪ್ಪ ನನಗೇನಾದ್ರೂ. ನನಗೆ ಹಂಚಿ ತಿನ್ನುವ ಗುಣ ಬಿಟ್ಟರೆ ನಾನೊಬ್ಬರೇ ತಿನ್ನಬೇಕು ಅಂತ ಆಸೆ ಇಲ್ಲ.
ಹಾ, ಅದು ಒಳ್ಳೆ ಗುಣ ನೋಡಿ.
ಇವರೆಲ್ಲ ನಮ್ಮವರು ಹೋದ, ನಾನು ಬೇಡುವ ಒಟ್ಟಿಗೆ ಬಂದರು ಯಾಕೆ?
ಹಾ ಹಾ,
ನನಗೇನಾದ್ರು ಸಿಕ್ಕಿದ್ರೆ ಅವ್ರಿಗೆ ಕೊಡ್ತೇನೆ ಅಂತ ವಿಶ್ವಾಸ ಅವರಿಗೆ.
ಹೌದಾ?
ಹಾಗಾಗಿ ಆಗ್ಲಿ, ಕೊಡ್ಲಿಕ್ಕೆ ಏನೂ ಇಲ್ವಾ?
ಹಾ ಹಾ ಹಾ, ನನ್ನ ಹತ್ರ ಕೊಡ್ಲಿಕ್ಕೆ ಏನೂ ಇಲ್ಲ.
ಬೇಸರ ಇಲ್ಲಪ್ಪ.
ಹಾ ಹಾ,
ಹಾಗೆ ಅದು ಕೊಡ್ಲಿಕ್ಕೆ ಆಗುದಿಲ್ಲ, ಬೇಸರ ಪಡ್ಕೊಳ್ಳುವಂತ ಎಂಥದ್ದು ಇಲ್ಲ.
ಅಲ್ಲ ಅಲ್ಲ, ಹಾಗಲ್ಲ, ನನಗೆ ಕೊಡುವಂತ ಮನಸ್ಸುಂಟು, ಆದ್ರೆ ಕೊಡ್ಲಿಕ್ಕೆ ಏನೂ ಇಲ್ಲ.
ಹಾ ಹಾ, ಅದೇ ವಿಶೇಷ.
ಹಾ
ಕೆಲವರಿಗೆ ಕೊಡುವ ಮನಸ್ಸಿರ್ತದೆ, ಕೊಡ್ಲಿಕ್ಕಾಗುದಿಲ್ಲ.
ಹಾ ಹಾ
ಕೆಲವರಿಗೆ ಇದ್ರೂ ಕೊಡುವ ಮನಸ್ಸಿರುವುದಿಲ್ಲ.
ಹಾ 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 ಹಾ, ಹೌದೌದು.
ನಿನಗೆ ಹಾಗಲ್ಲ, ಇಲ್ಲದಿದ್ರು ಕೊಡುವ ಮನಸ್ಸುಂಟಲ್ಲ. ಆಗ್ಲಪ್ಪ, ಆಗ್ಲಿ.
ನನ್ನ ಮಾತು ನೀವು ಕೇಳಿದ್ದೆ ಹೌದು ಅಂತಾದ್ರೆ ಇನ್ನು ಮುಂದೆ ನೀವು ಭಿಕ್ಷೆ ಬೇಡಬೇಕಾದ ಅಗತ್ಯವೇ ಇಲ್ಲ.
ಆದ್ರೆ ಹಾ ಮತ್ತೆ
ನೀವು ಇನ್ನು ಕುಳಿತುಕೊಂಡು ಊಟ ಮಾಡಬಹುದು.
ಬೇಡ ಬೇಡ, ಕೂತ್ಕೊಳ್ಳಿಕ್ಕೆ ಸರಿಯಾಗದೆ ನಾನು ತಿರುಗಾಟ ಮಾಡ್ತಾ ಇದ್ದವ, ಇನ್ನು ಕೂತ್ಕೊಂಡು ಊಟ ಮಾಡುವುದ ಅಂದ್ರೆ ಕೈಕಾಲು ಮುರುಸಿ ಆಗ್ತೀಯಾ?
ಹಾ, ಹಾಗಲ್ಲ, ಓ ಅದಲ್ಲ ಮಾರ, ಇನ್ನು ಭಿಕ್ಷೆ ಬೇಡಬೇಕಾದ ಅಗತ್ಯ ಇಲ್ಲ ಅಂತ ಹೇಳಿದ್ದು.
ಹಾ, ಹೊಟ್ಟೆ ತುಂಬ ಊಟ ನಮಗೆ.
ಬೇಕಾದದ್ದನ್ನು ನಾನು ಕೊಡಿಸ್ತೇನೆ.
ಹೌದಾ?
ಇಲ್ಲಿಯ ಮಹಾರಾಜರು ಇದ್ದಾರಲ್ಲ, ಅವರ ಜೊತೆ ನಾನು ಕರ್ಕೊಂಡು ಹೋಗ್ತೇನೆ.
ಹಾ, ಹೌದಾ?
ಏನ್ ಬೇಕೋ ಅದು ನಾನು ಕೊಡಿಸ್ತೇನೆ.
ನಮಗೆ ಊಟ ಸಿಗ್ತದೆ ಅಂತ ಆದ್ರೂ ಬೇಡುವುದೇ ಬೇಡಲ್ಲ, ಅದಕ್ಕಾಗಿ ನಾವು ಬೇಡುವವರು.
ಹೌದು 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 ಹೌದು.
ಹಾ, ಬಾರಯ್ಯ ಬಾರಯ್ಯ, ಹೋಗು ಹೋಗು ಹೋಗು.
ಬರ್ತೀರಲ್ಲ, ಬನ್ನಿ ಹಾಗಾದ್ರೆ. ದೂರ
ಅಂಗಡಿ ಅಂದ್ರೆ ಎಂತದದು?
ನನಗೆ ಕಿವಿ
ಕಿವಿ ದೂರ, ಅದಕ್ಕೆ ಅಂಗಡಿ ಅಂತ ಹೇಳುವುದ ನೀನು?
ನಿನಗೆ ಕಿವಿ ಕೇಳುವುದಿಲ್ಲ, ನಿನಗೆ ಕಿವಿ ಕೇಳುವುದಿಲ್ಲ ಅಂತ.
ಆ ಸಿಕ್ಕಾಪಟ್ಟೆ ಹಸು.
ಹೌದಾ? ಅದಕ್ಕೆ ಕರ್ಕೊಂಡು ಬಂದೆ. ಈಗ ನಿನಗೆ ಕಿವಿ ಕೇಳುತ್ತಿಲ್ವಾ? ಹೌದಾ? ಹೌದಾ? ನಿಂಗೆ ಒಂದು ವಿಷಯ ಹೇಳ್ತೆ. ಒಂದು ಕತೆ ಆಗೋಯ್ತಲ್ಲ, ಒಂದು ಕತೆ ಆಯ್ತು.
ಇಲ್ಲ, ಅಪ್ಪ ಅಮ್ಮ ಯಾರು ಬರ್ಲಿಲ್ಲ.
ಅಪ್ಪ ಅಮ್ಮನ ಕತೆ ಬಿಡ ಮಾರಾಯ, ಒಂದು ಕತೆ ಆಯ್ತು ಅಂತ ಹೇಳಿದೆ. ಅದು ನಿನ್ನೆ ದಿವಸ ನಿಮ್ಮ ಮನೆ ಹತ್ರ ಹೋಗ್ತಿದ್ನ ನಾನು. ಹೋಗುವಾಗ ನಿಮ್ಮ ಹೆಂಡತಿ ನನ್ನನ್ನು ನೋಡಿದ್ಲು. ನೋಡ್ಕೊಂಡು ಕರೆದು ಹೇಳಿದ್ಲು, ನನ್ನ ಗಂಡ ಅವನ ಪ್ರಯೋಜನ ಏನು ಸುಖ ಇಲ್ಲ ಮಾರ್ರೆ, ನೋಡೋಕ್ಕೂ ಚಂದ ಇಲ್ಲ, ಆದ್ದರಿಂದ ನಿಮ್ಮ ಮೇಲೆ ಮನ್ಸುಂಟು ಅಂತ ಹೇಳಿದ್ಲು. ನಾನು ಒಂದು ದಿವಸ ಅಲ್ಲಿ ಉಳ್ಕೊಂಡು ಸರಿಯಲ್ಲ
ಏನ್
ಮಾರಾಯ.
ನೀನು ನನ್ನ ಹೆಂಡತಿ ಬಗ್ಗೆ ಹೇಳ್ತೀಯಲ್ಲ?
ಈ ವಿಷಯ ಇಷ್ಟು ಸಣ್ಣ ಹೇಳಿದ್ರೆ ನಿನ್ಗೆ ಈಗ ಕೇಳ್ತದಲ್ಲ. ನೀನು.
ಬೆದರಿದ ನೋಡುತ್ತಿರೆ.
ನೀ ಬಾ ಮಾರಾಯ.
ಏ, ನಿನ್ನ ಹತ್ರ ಕರ್ಕೊಂಡು ಬಾ ಅಂತ ಹೇಳಿದ್ರೆ ಹಾಗಲ್ಲ, ಯಾಕೆ ಕಳಿಸ್ತೀಯ ಅವನನ್ನ?
ಅಲ್ಲ, ಯಾಕೆ ಅವ ಓಡಿ ಹೋಗಾಯ್ತಾನೆ, ಇವು ಓಡಿ ಹೋಗ್ತಾನೆ, ನೀನ್ ನಿಂತ್ಕೋ ಮಾರಾಯ.
ಆ ರೀತಿ ಹೊಡಿತಾ ಇದ್ದೀಯ ಮಾರಾಯ, ಯಾರಿಗೆ ಬೇಕು ಅವಸ್ಥೆ?
ಅಲ್ಲ ಮಾರಾಯ,
ನನಗೆ ಪೆಟ್ಟಿನಲಿಕ್ಕೂ ಆಗುವುದಿಲ್ಲ ಮಾರಾಯ.
ಎಷ್ಟೆಲ್ಲ ಹೊಡೆಯುವುದಿಲ್ಲ ಮಾರಾಯ, ನೀನ್ ನಿಂತ್ಕೋ.
ಅವನಲ್ಲಿ ದೋಷ ಇರ್ಲಿಲ್ವಾ?
ಆ ದೋಷ ಇದ್ದಿತ್ತು, ಆದ್ರಿಂದ ಹೊಡೆದು ಕಳಿಸ್ದೆ.
ಯಾವ ದೋಷ?
ಅವ ಕೆಪ್ಪನಲ್ಲ, ಅವ ಸರಿ ಇದ್ದಾನೆ, ಹೊಟ್ಟೆ ಪಾಡಿಗಾಗಿ ಬೇಡ್ತಾ ಇದ್ದಿದ್ದಷ್ಟೇ.
ಮತ್ತೆ? ಹಾ, ನಾನು ಆಗ ಹೇಳಿದ ಮೋಸ ಮಾಡುವುದಕ್ಕೆ ಮುಂದಾದವ ಸರಿ ಉಂಟು, ಅವನ ಸೆರೆಮನೆಗೆ ಹಾಕಿ.
ಹಾ, ಮತ್ತೆ ಅವ ಹಾಕ್ತಾನೆ.
ಇವ ನಿಜವಾಗಿ ಉಂಟ.
ಅಲ್ಲ, ಇದು ವಿಚಾರ ಮಾಡೋದು ನನ್ನಿಂದ ಕಷ್ಟ ಆಗ್ತದೆ.
ನಾನು ಮಾಡ್ತೇನೆ, ನೀನು ಹೋಗು.
ಅಡ್ಡಿಲ್ಲ ಅಡ್ಡಿಲ್ಲ, ಒಂದು ಪ್ರಯತ್ನ ಮಾಡು.
ಏ ತಿರುಕ.
ಯಾರಯ್ಯ ಶಟನೆ ಸಂಚಾರ ಎಲ್ಲಿಗೆ?